ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಚಾಲಕರ ಸಂಘದ ವತಿಯಿಂದ ಮೊದಲನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಖಾಸಗಿ ಬಸ್ ನಿಲ್ದಾಣದ ಆವರಣದಲ್ಲಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ರೆಡ್ ಕ್ರಾಸ್ ಸಭಾಧ್ಯಕ್ಷೆ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಅವರು ದೀಪ ಬೆಳಗುವುದರ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಜನಸಾಮಾನ್ಯರಲ್ಲಿ ರಕ್ತದಾನದ ಬಗ್ಗೆ ತಪ್ಪು ಕಲ್ಪನೆಗಳಿದ್ದು ಹೋಗಲಾಡಿಸಬೇಕು. ಹೆಚ್ಚು ಜನರು ಸೇರುವ ಧಾರ್ಮಿಕ ಕೇಂದ್ರಗಳಲ್ಲಿ ನಿಯಮಿತವಾಗಿ ರಕ್ತದಾನ ಶಿಬಿರ ಆಯೋಜಿಸಿದರೆ ದೇಶದಲ್ಲಿನ ರಕ್ತದ ಕೊರತೆ ನೀಗಿಸಬಹುದು. ಧಾರ್ಮಿಕ ಕೇಂದ್ರಗಳು ಪೂಜೆ ಪ್ರಾರ್ಥನೆಗಳಿಗೆ ಸೀಮಿತವಾಗಿರದೆ ಸಮಾಜಮುಖಿಯಾಗಿ ಸ್ಪಂದಿಸಬೇಕು ಎಂದರು.
ಖಾಸಗಿ ಬಸ್ ಚಾಲಕರ ಸಂಘ ಹಾಗೂ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಮತ್ತು ಅನೇಕ ಸಂಘ ಸಂಸ್ಥೆಗಳು ಸೇರಿ ಇಲ್ಲಿ ಒಂದು ಗಣೇಶ ಉತ್ಸವವನ್ನು ಹಾಗೂ ಅದರ ಪ್ರಯುಕ್ತ ರಕ್ತದಾನ ಶಿಬಿರವನ್ನು ಕೂಡ ಇಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇದು ತುಂಬ ಒಂದು ಒಳ್ಳೆಯ ಕೆಲಸ, ಏಕೆಂದರೆ ದೇವರ ಪೂಜೆಯ ಜೊತೆಯಲ್ಲಿ ಮಾನವೀಯತೆಯನ್ನು ಮೆರೆದಿದ್ದಾರೆ ನಮ್ಮ ಚಾಲಕರು. ಸೊ ಅವರಿಗೆ ನಾವು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಮಂಡ್ಯ ಜನತೆಯಿಂದ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಯಾಕೆಂದರೆ ಅವರು ಕೊಡುವಂತಹ ಒಂದು ಬ್ಲಡ್ ಯೂನಿಟ್ನಿಂದ ನಮ್ಮ ಐದು ಜನರ ಪ್ರಾಣಗಳನ್ನು ಉಳಿಸಬಹುದು. ಹಾಗಾಗಿ ರಕ್ತಕ್ಕೆ ಯಾವುದೇ ಒಂದು ಆಲ್ಟರ್ನೇಟಿವ್ ಇಲ್ಲದೇ ಇರೋದ್ರಿಂದ ಅದು ಔಷಧಿ, ರಕ್ತವನ್ನು ಔಷಧಿ ಅಂತ ಪರಿಗಣಿಸಲಾಗುತ್ತೆ. ಸೊ ರಕ್ತದಾನ ಮಹಾದಾನ ಇವಾಗ, ಏಕೆಂದರೆ ಹೈವೇ ಹೈವೇನಲ್ಲಿ ಎಷ್ಟೊಂದು ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಮತ್ತು ಗರ್ಭಿಣಿ ಸ್ತ್ರೀಯರಿಗೆ ಇವರೆಲ್ರಿಗೂ ಕೂಡ ಬಹಳಷ್ಟು ರಕ್ತದ ಅವಶ್ಯಕತೆ ಇರುತ್ತೆ. ಯಾವುದೇ ಒಂದು ಲಾಭದ ದೃಷ್ಟಿ ಇಲ್ಲದೇನೆ ಎಲ್ಲರೂ ಕೂಡ ಇಲ್ಲಿ ರಕ್ತದಾನ ಮಾಡ್ತಾ ಇರೋದು ತುಂಬಾ ಒಳ್ಳೆಯ ಕೆಲಸ. ಅದು ಗಣೇಶನಿಗೂ ಬಹಳ ಇಷ್ಟವಾದ ಕೆಲಸ. ಗಣೇಶನ ಒಂದು ಆ ಹಾರೈಕೆ ಅವರಿಗಿದ್ದು ಅವರ ಜೀವನದಲ್ಲಿ ಯಾವುದೇ ವಿಘ್ನಗಳಿಲ್ಲದೆ ಅವರು ಯಶಸ್ವಿಯಾಗಲಿ ಅಂತ ಹಾರೈಸ್ತಾರೆ.
ನಗರಸಭಾಧ್ಯಕ್ಷ ಎಂವಿ ಪ್ರಕಾಶ್ ಮಾತನಾಡಿ, ರಕ್ತದಾನವು ಸರ್ವಶ್ರೇಷ್ಠ ದಾನವಾಗಿದ್ದು ರಕ್ತದಾನಕ್ಕೆ ಬೇರೆ ಯಾವುದೇ ಪರ್ಯಾಯ ಮಾರ್ಗವೂ ಇಲ್ಲವಾಗಿದ್ದು ರಕ್ತದಾನವನ್ನು ಮಾಡುವುದರ ಮೂಲಕ ಒಂದು ಜೀವವನ್ನು ಉಳಿಸುವುದಕ್ಕೆ ಸಹಕರಿಸಬೇಕೆಂದು ತಿಳಿಸಿದರು.
ರಕ್ತದಾನ ಶ್ರೇಷ್ಠ ದಾನ ಅಂತ ಹೇಳಿ ಏನು ಇವಾಗ ನಮ್ಮ ಮೇಡಮ್ ಅವರು ಆವಾಗಲೇ ಉಲ್ಲೇಖ ಮಾಡಿದ್ದಾರೆ. ರಕ್ತ ಎಲ್ಲರಿಗೂ ಬೇಕು. ದುಡ್ಡು ಕೊಟ್ಟರೆ ಏನು ಬೇಕಾದ್ರೂ ಸಿಗ್ತದೆ, ಆದರೆ ರಕ್ತ ಸಿಗಲ್ಲ ಅಂತ ಹೇಳಿ ನಾನು ಹಿಂದೆ ಒಂದು ಸಲಿನೂ ಹೇಳಿದ್ದೀನಿ. ಅದೇ ರೀತಿ ಇವಾಗ ನಮ್ಮ ಚಾಲಕರು ಎಲ್ಲರಿಗೂ ಒಂದು ಉಪಯೋಗಕರವಾದ ಒಂದು ಮಹಾ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದಾರೆ. ಅವರ ಬಸ್ಸು ಚಾಲಕರು ಮತ್ತು ಮಾಲೀಕರಿಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ, ಈ ಗಣೇಶೋತ್ಸವದ ಭಾಗವಹಿಸಿದ ಎಲ್ಲರಿಗೂ ಒಂದು ನನ್ನ ಗಣೇಶೋತ್ಸವದ ಶುಭಾಶಯಗಳು ಹೇಳ್ತಾ.
ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಭಕ್ತವತ್ಸಲ ಮಾತನಾಡಿ, ರಕ್ತದಾನದಿಂದ ಮೂವರ ಪ್ರಾಣ ಉಳಿಸಬಹುದು, ರಕ್ತವನ್ನು ಉತ್ಪಾದಿಸಲು ಸಾಧ್ಯವಿಲ್ಲ, ಮನುಷ್ಯ ದಾನ ಮಾಡಿದರಷ್ಟೇ ರಕ್ತದ ಉತ್ಪಾದನೆ ಸಾಧ್ಯವೆಂದರು.
ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿರ್ತಾರೆ. ಇದನ್ನು ತಿಳಿದು ನನಗೆ ಬಹಳ ಸಂತೋಷವಾಗಿದೆ.
ರಕ್ತವು ಅತ್ಯಂತ ಅಮೂಲ್ಯವಾದಂಥ ವಸ್ತು. ಅಮೂಲ್ಯವಾದುದು ಅಂತಂದರೆ ಅದು ದೇಹದಲ್ಲಿದ್ದರೂ ಅಮೂಲ್ಯನೇ, ಅದು ಹೊರಗಿದ್ರೂ ಅಮೂಲ್ಯನೇ. ಈ ಅಮೂಲ್ಯವನ್ನು ಕಾಪಾಡಿಕೊಳ್ಳಲು ರೆಡ್ ಕ್ರಾಸ್ ಸಂಸ್ಥೆ ಮತ್ತು ನಮ್ಮ ವೈದ್ಯ ವಿದ್ಯಾರ್ಥಿಗಳು, ವೈದ್ಯ ವೈದ್ಯಕೀಯ ವೈದ್ಯರು ಎಲ್ಲ ಸೇರಿ ಇದನ್ನು ಸಂಗ್ರಹ ಮಾಡಿ ಯಾರಿಗೆ ಸರಿಯಾದ ಸಮಯದಲ್ಲಿ ರಕ್ತ ಬೇಕಾಗುತ್ತದೆ ಅವರಿಗೆ ವಿತರಿಸುವ ಈ ಒಂದು ಅಭಿಯಾನ ತುಂಬ ಒಳ್ಳೆಯ ಸನ್ನೆ.
ಮಂಡ್ಯ ಜಿಲ್ಲಾ ಖಾಸಗಿ ಬಸ್ ಚಾಲಕರ ಸಂಘದ ಅಧ್ಯಕ್ಷ ಯಶವಂತ್ ಮಾತನಾಡಿ, ಮೊದಲನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಬೃಹತ್ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಮುಂಬರುವ ವರ್ಷಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಶಿಬಿರಗಳನ್ನು ಆಯೋಜನೆ ಮಾಡುತ್ತೇವೆ ಎಂದು ಹೇಳಿದರು.
ಹೇಳಿ, ಏನು ಉದ್ದೇಶಕ್ಕೆ?
ಸರ್, ಇದೇನು ಉದ್ದೇಶ ಅಂತೇನೂ ಇಲ್ಲ, ನಾವೇನು ಹೆಸರು ಮಾಡಬೇಕು ಅಂತ ಏನು ಮಾಡಿದಲ್ಲ. ನಮ್ಮಿಂದ ಏನಾರ ಒಂದು ಎಲ್ಪ್ ಆಗಲಿ ಜನಗಳಿಗೆ ಅಂತ ಮಾಡಿದೊಂದು ಕಾರ್ಯಕ್ರಮ ಅಷ್ಟೇ. ಇಲ್ಲ ಇಲ್ಲ, ಇದೇ ಪ್ರಥಮ ವರ್ಷದ್ದು. ನಾ ಆದ್ದರಿಂದ ನಾವು ಮುಂದಕ್ಕೆ ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ ಸರ್. ನಮ್ಮ ನಿರೀಕ್ಷೆ ಇರೋದು ಈಗ ಒಂದು ಟ್ವೆಂಟಿ ಫೈವಿಂದ ತರ್ಟಿ ಇದೆ. ಆಲ್ರೆಡಿ ಈಗ ಒಂದು ಟೆನ್ ಮೇಲೆ ದಾಟಿದೆ. ಇನ್ನೂ ಬರೋರಿದ್ದಾರೆ, ನಮ್ಮ ಹುಡುಗರೆಲ್ಲ ಬರೋರಿದ್ದಾರೆ. ನಮ್ಮ ಒಂದು ಟ್ವೆಂಟಿ ಫೈವ್ ಅಂತೂ ಹಾಗೆ ಆಗುತ್ತೆ ಸರ್. ಮುಂದಿನ ದಿನಗಳು ಇನ್ನೂ ಏನೇನೋ ನಮ್ಮದು ಯೋಜನೆಗಳಿದೆ, ಅದು ನಮ್ಮ ಎಲ್ಲ ನನ್ನ ಸ್ನೇಹಿತರ ಜೊತೆ ಎಲ್ಲ ಮಾತಾಡಿ ಅದನ್ನ ಕಾರ್ಯರೂಪಕ್ಕೆ ತರ್ತೀನಿ.
ಈ ಸಂದರ್ಭದಲ್ಲಿ ಖಾಸಗಿ ಬಸ್ ಚಾಲಕರ ಸಂಘದ ಉಪಾಧ್ಯಕ್ಷ ಸಂಜಯ್ ಗೌಡ, ಕಾರ್ಯದರ್ಶಿ ಅಶೋಕ್, ರಫೀಕ್, ನಾಗಣ್ಣ, ನಂದ, ವಿಜಯಕುಮಾರ್ ಸೇರಿದಂತೆ ಮತ್ತಿತರರಿದ್ದರು. ನಂತರ ಚಾಲಕರು ಸೇರಿದಂತೆ ಪೊಲೀಸ್ ಸಿಬ್ಬಂದಿಗಳು ಉತ್ಸಾಹದಿಂದ ರಕ್ತದಾನದಲ್ಲಿ ಪಾಲ್ಗೊಂಡರು. ಇದರೊಂದಿಗೆ ಗಣೇಶ ಹಬ್ಬವನ್ನು ಮಾದರಿಯಾಗಿ ಆಚರಣೆ ಮಾಡಿದರು. ಮಿಮ್ಸ್ನ ಸಂಚಾರ ವಾಹನದಲ್ಲಿ ರಕ್ತ ಸಂಗ್ರಹಿಸಲಾಗಿತ್ತು.